Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ ಏಳನೇ ತರಗತಿಯ ಮೊದಲನೇ ಸೆಮಿಸ್ಟರ್ನ ಗಣಿತ ಭಾಗ ಒಂದರಿಂದ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಅಧ್ಯಾಯದಲ್ಲಿರುವಂತಹ ಅಭ್ಯಾಸಗಳನ್ನ ಬಿಡಿಸ್ಕೊಳ್ತಾ ಇದ್ದೀವಿ. ಈಗಾಗಲೇ ಚಾನಲ್ನಲ್ಲಿ ಗಣಿತದ ಉಳಿದ ವಿಡಿಯೋದ ಘಟಕಗಳು ಹಾಗೂ ವಿಜ್ಞಾನ ಪಾಠದ ಪ್ರಶ್ನೋತ್ತರಗಳು ಹಾಗೂ ಎಕ್ಸ್ಪ್ಲನೇಷನ್ ಸಹ ಇವೆ. ಆ ಎಲ್ಲಾ ಲಿಂಕ್ಗಳು ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇವೆ, ಅವುಗಳನ್ನ ಬಳಸಿ ನೀವು ಅವುಗಳನ್ನ ತಿಳ್ಕೋಬಹುದು. ಅದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗಂಟೆ ಚಿತ್ರ ಸಹ ಇಲ್ಲಿ ಒತ್ತಿ. ಸೊ ವಿದ್ಯಾರ್ಥಿಗಳು, ಇವತ್ತು ನಾವು ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಅಧ್ಯಾಯದ ಮುಂದಿನ ಸಮಸ್ಯೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಓಕೆ ವಿದ್ಯಾರ್ಥಿಗಳೇ, ಅಭ್ಯಾಸ ಎರಡು ಪಾಯಿಂಟ್ ಆರು. ಸೊ ಇದರಲ್ಲಿ ಇವತ್ತು ನಾವು ಮೂರನೇ ಮುಖ್ಯ ಪ್ರಶ್ನೆಯನ್ನ ತಿಳ್ಕೊಳ್ಳೋಣ. ಸೊ ಈ ಅಭ್ಯಾಸ ಎರಡು ಪಾಯಿಂಟ್ ಆರು ಹಾಗೂ ಉಳಿದಂತ ವಿಡಿಯೋಗಳ ಲಿಂಕ್ಗಳು ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅವುಗಳನ್ನು ನೀವು ನೋಡಿ ತಿಳ್ಕೋಬಹುದು. ಓಕೆ, ಮೊದಲನೇ ಸಮಸ್ಯೆ ನಿಮಗೆಲ್ಲ ತಿಳಿದಿರುವಂತಹ ವಿದ್ಯಾರ್ಥಿಗಳೇ, ಅಭ್ಯಾಸ ಎರಡು ಪಾಯಿಂಟ್ ಆರು ಇದೊಂದು ದಶಮಾಂಶಗಳ ಗುಣಾಕಾರ ಈ ಒಂದು ಬೇಸಿಕ್ ಪಾಯಿಂಟ್ ಮೇಲೆ ಇರುವಂತಹ ಒಂದು ಅಭ್ಯಾಸ. ಸೊ ದಶಮಾಂಶಗಳನ್ನು ಯಾವ ರೀತಿ ಗುಣಾಕಾರ ಮಾಡ್ಕೋಬೇಕು ಹಿಂದಿನ ಮೊದಲನೇ ಮತ್ತು ಎರಡನೇ ಸಮಸ್ಯೆ ಈಸಿಯಾಗಿ ನಾವು ತಿಳ್ಕೊಂಡಿದ್ವಿ, ಹೌದಲ್ಲ? ಸೊ ಇವತ್ತು ಅದನ್ನೇ ನಾವು ಮುಂದುವರಿಸೋಣ. ಮೂರನೇ ಮುಖ್ಯ ಪ್ರಶ್ನೆ, ಇವುಗಳನ್ನ ಅಂದ್ರೆ ಇವುಗಳ ಉತ್ತರವನ್ನ ಕಂಡುಹಿಡಿದು. ಸೊ ಮೂರನೇ ಮುಖ್ಯ ಪ್ರಶ್ನೆ ವಿದ್ಯಾರ್ಥಿ ಒಟ್ಟು ಹನ್ನೆರಡು ಪ್ರಶ್ನೆಗಳು, ಒಂದೊಂದೇ ಪ್ರಶ್ನೆ ಉತ್ತರ ನಾವೀಗ ತಿಳ್ಕೊಳ್ಳೋಣ ಬನ್ನಿ. ಇದಕ್ಕಿಂತ ಮುಂಚೆ ವಿದ್ಯಾರ್ಥಿಗಳ ಇಲ್ಲಿ ಒಂದು ಸಿಂಪಲ್ ಆದ ಪಾಯಿಂಟ್ ಅನ್ನು ಮತ್ತೊಂದ್ಸಲ ನಾವು ರಿವೈಸ್ ಮಾಡ್ಕೊಂಡು, ಈಗಾಗಲೇ ಇದನ್ನು ನಾವು ಭಿನ್ನರಾಶಿಯಲ್ಲಿ ಹಾಗೂ ದಶಮಾಂಶಗಳಲ್ಲಿ ತಿಳ್ಕೊಂಡಿದ್ದೀವಿ, ಅದ್ರ ಮತ್ತೊಂದು ಬಾರಿ ಅದನ್ನು ನಾವು ತಿಳ್ಕೊಳ್ಳೋಣ. ಓಕೆ, ಇಲ್ಲಿ ಕೊಟ್ಟಂತ ಸಂಖ್ಯೆ ಒಂದು ಬಿಂದು ಮೂರು, ಇದನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಹದಿಮೂರು ಅಪಾನ್ ಹತ್ತು ಅಂತ ಬರ್ಕೋಬಹುದು. ನೆನಪಿದೆಯಾ? ಹಿಂದಿನ ವಿಡಿಯೋಗಳು ತಿಳಿಸಲಾಗಿದೆ. ಏಕೆಂದ್ರೆ ಇಲ್ಲಿ ಬಿಂದು ಒಂದು ಅಂಕಿಯ ನಂತರವಿದೆ, ಅದಕ್ಕಾಗಿ ಇಲ್ಲಿ ಒಂದು ಸೊನ್ನೆ ಅಂದರೆ ಹತ್ತು. ಅದೇ ರೀತಿ ಈ ಸಂಖ್ಯೆ ನೋಡಿ, ಒಂದು ನೂರ ಅರವತ್ತೆಂಟು ಬಿಂದು ಝೀರೋ ಏಳು, ಇದನ್ನು ನಾವು ಭಿನ್ನರಾಶಿಯಲ್ಲಿ ಬರೆದರೆ ಒಂದು ನೂರ ಅರವತ್ತೆಂಟು ಝೀರೋ ಏಳು ಬಿಂದು ಎರಡು ಅಂಕಿಗಳ ನಂತರವಿದೆ. ಸೊ ಇದನ್ನು ನಾವು ಛೇದದಲ್ಲಿ ಒಂದು ನೂರು ಎಂದು ಬರೆದುಕೋಬೇಕು. ಅದೇನಾದ್ರೂ ಸಂಖ್ಯೆ ಒಂದು ನೂರ ಅರವತ್ತೆಂಟು ಝೀರೋ ಏಳು ಬಿಂದುವನ್ನು ಇಲ್ಲಿ ನೀಡಿದ್ರೆ ಇದನ್ನು ನಾವು ಒಂದು ಆರು ಎಂಟು ಝೀರೋ ಏಳು ಬಿಂದು ಮೂರು ಅಂಕಿಯ ನಂತರ ಇದೆಯಲ್ಲ, ಸೊ ಛೇದದಲ್ಲಿ ಮೂರು ಸೊನ್ನೆಗಳು ಅಂದರೆ ಒಂದು ಸಾವಿರ. ಸೊ ಈ ರೀತಿ ದಶಮಾಂಶಗಳನ್ನ ಭಿನ್ನರಾಶಿಯಲ್ಲಿ ಬರ್ಕೊಳ್ಳೋದು ನಿಮಗೆ ಬರ್ತಿರ್ಬೇಕು. ಅಂದಾಗ ಈ ಅಧ್ಯಾಯ ತುಂಬಾ ಈಸಿ. ಓಕೆ, ಈಗ ಈ ಸಮಸ್ಯೆಯನ್ನ ಬಿಡಿಸ್ಕೊಳ್ಳೋಣ.
ಮೊದಲನೇ ಸಮಸ್ಯೆ ವಿದ್ಯಾರ್ಥಿ ಒಂದು ಬಿಂದು ಮೂರು ಇಂಟು ಹತ್ತು. ಓಕೆ, ಮೊದಲೇನ್ ಮಾಡ್ಕೊಳ್ಳೋಣ, ಒಂದು ಬಿಂದು ಮೂರನ್ನ ನಾವು ಭಿನ್ನರಾಶಿ ರೂಪದಲ್ಲಿ ಬರ್ಕೊಳ್ಳೋಣ. ಯಾವ ರೀತಿ? ಹದಿಮೂರು ಅಪಾನ್ ಬಿಂದು ಒಂದು ಅಂಕಿಯ ನಂತರ ಇದೆ. ಸೊ ಛೇದದಲ್ಲಿ ಒಂದು ಸೊನ್ನೆ ಅಂದರೆ ಹತ್ತು, ಗುಣಾಕಾರ ಹತ್ತು. ಈಗಾಗಲೇ ನಾವು ಹಿಂದಿನ ಭಿನ್ನರಾಶಿಯಲ್ಲಿ ಈ ರೀತಿ ಸಮಸ್ಯೆಗಳನ್ನ ಬಿಡಿಸ್ಕೊಂಡಿದ್ವಿ, ಹೌದಲ್ಲ? ಸೊ ಈ ಓರಿಯಾಗಿ ನಾವು ಭಾಗಾಕಾರ ಮಾಡ್ಕೋಬಹುದು. ಹತ್ತರ ಮಗ್ಗಿಯಲ್ಲಿ ಹತ್ತು ಒಂದರಿಂದ, ಹತ್ತರ ಮಗ್ಗಿಯಲ್ಲಿ ಹತ್ತು ಒಂದರಿಂದ. ಸೊ ಫೈನಲ್ ಉತ್ತರ ಹದಿಮೂರು ಇಂಟು ಒಂದು, ಇದು ಹದಿಮೂರು. ಎಷ್ಟು ಈಸಿಯಾಗಿದೆ ನೋಡಿ. ಅದೇ ರೀತಿ ಎರಡನೇ ಸಮಸ್ಯೆ ನೋಡೋಣ. ಮೂವತ್ತಾರು ಬಿಂದು ಎಂಟು, ಇದನ್ನ ಮೊದಲು ಭಿನ್ನರಾಶಿ ಬರ್ಕೊಳ್ಳೋಣ. ಮೂವತ್ತಾರು ಬಿಂದು ತೆಗೆದರೆ ಕೇವಲ ಎಂಟು, ಬಿಂದು ಒಂದು ಅಂಕಿಯ ನಂತರವಿದೆ. ಸೊ ಇದಕ್ಕಾಗಿ ಛೇದದಲ್ಲಿ ಒಂದು ಸೊನ್ನೆ ಇಂಟು ಈ ಹತ್ತು ಆಸ್ it is. ಮತ್ತೆ ಹತ್ತು ಹತ್ತನ್ನ ಕ್ಯಾನ್ಸಲ್ ಮಾಡ್ಕೋಬಹುದು. ಸೊ ಉಳಿದಿರುವಂತಹ ಉತ್ತರ ಮೂರ್ನೂರ ಅರವತ್ತೆಂಟು ಮಾತ್ರ. ಇಲ್ಲಿ ನೋಡೋಣ, ಒಂದು ನೂರ ಐವತ್ಮೂರು ಬಿಂದು ಏಳು ಇಂಟು ಹತ್ತು. ಮೊದಲಿಗೆ ಬಿಂದು ತೆಗೆದು ಸಂಖ್ಯೆನ ಬರ್ಕೊಳ್ಳಿ, ಅಂದ್ರೆ ಭಿನ್ನರಾಶಿಯಲ್ಲಿ ಬರ್ಕೊಳ್ಳಿ. ಒಂದು ನೂರ ಐವತ್ಮೂರು ಏಳನ್ನು ಹಾಗೆ ಬರ್ಕೊಳ್ಳಿ, ಬಿಂದನ್ನು ಬಿಟ್ಟು ಅಪಾನ್ ಹತ್ತು ಇಂಟು ಹತ್ತು. ಓಕೆ, ಮತ್ತೆ ಹತ್ತು ಹತ್ತು ಕ್ಯಾನ್ಸಲ್. ಸೊ ಉಳಿದಿರುವಂತ ಉತ್ತರ ಒಂದು ಸಾವಿರದ ಐದುನೂರ ಮೂವತ್ತೇಳು. ಇಷ್ಟು ಈಸಿ ಆಗಿದೆಯಲ್ಲ? ಅದೇ ರೀತಿ ನಾಲ್ಕನೇ ಸಮಸ್ಯೆ ತಿಳ್ಕೊಂಡು ನೋಡಿ ವಿದ್ಯಾರ್ಥಿಗಳು. ಒಂದು ನೂರ ಅರವತ್ತೆಂಟು ಪಾಯಿಂಟ್ ಜೀರೋ ಸೆವೆನ್ ಈಗ ಬಿಂದು ಎರಡು ಅಂಕಿಗಳ ನಂತರವಿದೆ, ಇಲ್ಲಿ ತಿಳಿಸಲಾಗಿದೆಯಲ್ಲ. ಸೊ ಇದೇ ರೀತಿ ಇದನ್ನ ಮೊದಲಿಗೆ ಬರ್ಕೋಬೇಕು. ಒಂದು ನೂರ ಅರವತ್ತೆಂಟು ಸೊನ್ನೆ ಏಳು ಅಪಾನ್ ಬಿಂದು ಎರಡು ಅಂಕಿಗಳ ನಂತರ, ಸೊ ಎರಡು ಸೊನ್ನೆ ಅಂದರೆ ನೂರು ಇಂಟು ಹತ್ತು ಈಕ್ವಲ್ ಟು ಓಕೆ ಹತ್ತರ ಮಗ್ಗಿಯಲ್ಲಿ ಹತ್ತು ಒಂದರಿಂದ, ಹತ್ತರ ಮಗ್ಗಿಯಲ್ಲಿ ನೂರು ಹತ್ತರಿಂದ. ಸೊ ಉಳಿದಿರುವಂತಹ ಸಂಖ್ಯೆ ಒಂದು ಆರು ಎಂಟು ಸೊನ್ನೆ ಏಳು ಅಪಾನ್ ಹತ್ತು. ಸೊ ಇದೊಂದು ಡಿಫ್ರೆಂಟ್ ಆದಂತಹ ಸಮಸ್ಯೆ ವಿದ್ಯಾರ್ಥಿ. ಉತ್ತರ ಮತ್ತೆ ಇದು ಭಿನ್ನ ರಾಶಿಯಲ್ಲಿಯೇ ಬಂತು, ಹೌದಲ್ಲ? ಸೊ ನಾವೇನ್ ಮಾಡ್ಬೇಕು, ಇದರ ಉತ್ತರವನ್ನ ಮತ್ತೆ ಇದನ್ನ ದಶಮಾಂಶಗಳಲ್ಲಿ ನೀವು ಪರಿವರ್ತಿಸಿ. ಸೊ ಛೇದದಲ್ಲಿ ಒಂದು ಸೊನ್ನೆ, ಇದರ ಅರ್ಥ ಒಂದು ಆರು ಎಂಟು ಸೊನ್ನೆ ಏಳು. ಇಲ್ಲಿ ಸೊನ್ನೆ ಸೊನ್ನೆ ಅಂದರೆ ಒಂದು ಅಂಕಿ. ಸೊ ಒಂದು ಅಂಕಿಯ ನಂತರ ಬಿಂದುವನ್ನ ಇಟ್ಬಿಡಿ. ಸೊ ಇದೇ ಇದರ ಫೈನಲ್ ಉತ್ತರ. ಸೊ ಇದು ಮೂರನೇ ಮುಖ್ಯ ಪ್ರಶ್ನೆ, ಅಭ್ಯಾಸ ಎರಡು ಪಾಯಿಂಟ್ ಆರರಲ್ಲಿ ಮೂರನೇ ಮುಖ್ಯ ಪ್ರಶ್ನೆ, ನಾಲ್ಕನೇ ಉತ್ತರ ಐತಲ್ಲ. ಇನ್ನು ಮುಂದಿನ ಪ್ರಶ್ನೆ ನೋಡ್ಕೊಳ್ಳೋಣ. ಸೊ ಮುಂದಿನ ಪ್ರಶ್ನೆ ವಿದ್ಯಾರ್ಥಿಗಳ, ಈಗಾಗಲೇ ಮೊದಲಿನ ನಾಲ್ಕು ಪ್ರಶ್ನೆಗಳು ಗುಣಾಕಾರ ಹತ್ತು ಎಂದಿತ್ತು. ಈಗ ಎಲ್ಲ ಸಮಸ್ಯೆ ನೋಡ್ಕೊಳ್ಳಿ, ಇದು ಗುಣಾಕಾರ ನೂರು ಎಂದು ಇದೆ. ಸೊ ಅದಕ್ಕಾಗಿ ಇದನ್ನು ಯಾವ ರೀತಿ ಬಿಡಿಸ್ಕೊಳ್ಳೋದನ್ನ ನೋಡಬೇಕು. ಓಕೆ, ಮೊದಲನೇ ಸಮಸ್ಯೆ, ಬಿಂದುವನ್ನ ಬಿಟ್ಟು ಸಂಖ್ಯೆಯನ್ನ ಬರ್ಕೊಳ್ಳಿ. ಸೊ ಇದು ಮೂರ್ನೂರ ಹನ್ನೊಂದು ಅಪಾನ್ ಬಿಂದು ಒಂದು ಅಂಕಿಯ ನಂತರ ಇದೆಯಲ್ಲ, ಸೊ ಅದಕ್ಕಾಗಿ ಛೇದದಲ್ಲಿ ಹತ್ತು ಇಂಟು ನೂರು ಹಾಗೆ ಬರ್ಕೊಳ್ಳಿ. ಓಕೆ, ಓರಿವಾಗಿ ನಾವು ಭಾಗಾಕಾರ ಮಾಡ್ಕೋಬಹುದು. ಹತ್ತರ ಮಗ್ಗಿಯಲ್ಲಿ ಹತ್ತು ಒಂದರಿಂದ, ಹತ್ತರ ಮಗ್ಗಿಯಲ್ಲಿ ನೂರು ಹತ್ತರಿಂದ. ಸೊ ಈಗ ಎರಡು ಸಂಖ್ಯೆ ಗುಣಾಕಾರ ಮಾಡ್ಕೊಂಡ್ಬಿಡಿ. ಈಕ್ವಲ್ ಟು ಮೂರ್ನೂರ ಹನ್ನೊಂದು ಗುಣಾಕಾರ ಹತ್ತು, ಮೂರ್ನೂರ ಹನ್ನೊಂದು ಒಂದು ಸೊನ್ನೆ, ಅಂದರೆ ಇದು ಮೂರು ಸಾವಿರದ ಒಂದು ನೂರ ಹತ್ತು. ಸೊ ಇದೇ ರೀತಿ ವಿದ್ಯಾರ್ಥಿಗಳು ದಶಮಾಂಶಗಳ ಗುಣಾಕಾರವು ತುಂಬಾ ಈಸಿ. ಇನ್ನು ಆರನೇ ಸಮಸ್ಯೆ, ಬಿಂದುವನ್ನು ಬಿಟ್ಟು ಸಂಖ್ಯೆ ಬರ್ಕೊಳ್ಳಿ. ಒಂದು ನೂರ ಐವತ್ತಾರು ಬಿಂದುವನ್ನು ಬಿಟ್ಟು ಒಂದಿಂದ ಡೈರೆಕ್ಟ್ ಬರ್ಕೊಳ್ಳಿ. ಸೊ ಬಿಂದು ಒಂದು ಸಂಖ್ಯೆ ನಂತರ ಸೊ ಛೇದದಲ್ಲಿ ಹತ್ತು ಇಂಟು ಒಂದು ನೂರು. ಸೊ ಹತ್ತು ಹಾಗೂ ನೂರನ್ನ ಭಾಗಾಕಾರ ಮಾಡ್ಕೊಳ್ಳಿ. ಹತ್ತರ ಮಗ್ಗಿಯಲ್ಲಿ ಹತ್ತು ಒಂದರಿಂದ, ಹತ್ತರ ಮಗ್ಗಿಯಲ್ಲಿ ನೂರು ಹತ್ತರಿಂದ, ಮತ್ತೆ ಎರಡು ಸಂಖ್ಯೆ ಗುಣಾಕಾರ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಸೊ ಇಷ್ಟು ಒಂದು ಸಾವಿರದ ಐದುನೂರ ಅರವತ್ತೊಂದು ಇಂಟು ಹತ್ತು ಅಂದರೆ ಒಂದು ಸೊನ್ನೆ. ಎಷ್ಟು ಈಸಿ ಆಗಿದೆಯಲ್ಲ. ಇನ್ನು ಅದೇ ರೀತಿ ನೆಕ್ಸ್ಟ್ ಏಳನೇ ಸಮಸ್ಯೆ, ಮೂರು ಬಿಂದು ಆರು ಎರಡು ಬಿಂದುವನ್ನು ಬಿಟ್ಟು ಸಂಖ್ಯೆ ಬರ್ಕೊಳ್ಳಿ. ಮೂರ್ನೂರ ಅರವತ್ತೆರಡು, ಆ ಬಿಂದುವನ್ನು ತೆಗೆದರೆ ಛೇದದಲ್ಲಿ ಬಿಂದು ಎಷ್ಟು ಅಂಕಿಗಳ ನಂತರ ಎರಡು ಅಂಕಿ, ಸೊ ನೂರು ಅಂತ ಬರ್ಕೊಳ್ಳಿ ಇಂಟು ಒಂದು ನೂರು. ಎರಡು ಸಂಖ್ಯೆ ಭಾಗಾಕಾರ ಮಾಡ್ಕೊಳ್ಳಿ. ಸೊ ನೂರರ ಮಗ್ಗಿಲಿ ನೂರು ಒಂದರಿಂದ, ನೂರರ ಮಗ್ಗಿಲಿ ನೂರು ಒಂದರಿಂದ, ಸೊ ಉಳಿದಿರುವಂತ ಉತ್ತರ ಮೂರ್ನೂರ ಅರವತ್ತೆರಡು, ಹೌದಲ್ಲ. ಇನ್ನು ಎಂಟನೇ ಸಮಸ್ಯೆ ನೋಡ್ಕೊಳ್ಳೋಣ. ನಲ್ವತ್ಮೂರು ಬಿಂದು ಝೀರೋ ಏಳು ಅಂತ ಸಮಸ್ಯೆ ಕೊಡಲಾಗಿದೆ. ಬಿಂದುವನ್ನು ಬಿಟ್ಬಿಡಿ, ಸೊನ್ನೆ ಏಳು. ಸೊ ಬಿಂದು ಎರಡು ಅಂಕಿಗಳ ನಂತರ ಸೊ ಛೇದದಲ್ಲಿ ಎರಡು ಸೊನ್ನೆ ಅಂದರೆ ನೂರು, ಗುಣಾಕಾರ ಮತ್ತೆ ನೂರು. ಸೊ ಎರಡು ಸಂಖ್ಯೆ ಭಾಗಾಕಾರ ಮಾಡ್ಕೊಳ್ಳಿ. ನೂರ ಮಗ್ಗಿಲಿ ನೂರು ಒಂದರಿಂದ, ನೂರು ಮಗ್ಗಿಲಿ ನೂರು ಒಂದರಿಂದ. ಸೊ ಎರಡು ನೂರುಗಳು ಕ್ಯಾನ್ಸಲ್ ಆದರೆ ಉಳಿದಿರುವುದು ನಾಲ್ಕು ಸಾವಿರದ ಮೂರ್ನೂರ ಏಳು. ಸೊ ಇದು ಎಂಟನೇ ಸಮಸ್ಯೆ ಉತ್ತರ. ಎಷ್ಟು ಈಸಿ ಆಗಿದೆ ವಿದ್ಯಾರ್ಥಿಗಳು. ಸೊ ಕೇವಲ ನೀವು ಈ ರೀತಿ ಕೊಟ್ಟಂತಹ ಒಂದು ದಶಮಾಂಶ ಸಂಖ್ಯೆಗಳನ್ನ ಭಿನ್ನರಾಶಿ ರೂಪದಲ್ಲಿ ಬರೆದನ್ನು ತಿಳ್ಕೊಂಡ್ಬಿಟ್ರೆ ಈ ದಶಮಾಂಶಗಳ ಗುಣಾಕಾರ ತುಂಬಾ ಈಸಿ. ಸೊ ಈಗ ವಿದ್ಯಾರ್ಥಿಗಳ ಈ ಅಭ್ಯಾಸ ಎರಡು ಪಾಯಿಂಟ್ ಆರರಲ್ಲಿ ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಉಳಿದಿರಂತಹ ಕೊನೆಯ ನಾಲ್ಕು ಸಮಸ್ಯೆಗಳು ಒಮ್ಮೆ ತಿಳ್ಕೊಳ್ಳೋಣ ಬನ್ನಿ. ಸೊ ವಿದ್ಯಾರ್ಥಿಗಳು, ಮೂರನೇ ಮುಖ್ಯ ಪ್ರಶ್ನೆ, ಅದರಲ್ಲಿ ಈಗ ಒಂಬತ್ತನೇ ಸಮಸ್ಯೆ. ಓಕೆ, ಸೊನ್ನೆ ಬಿಂದು ಐದು ಇಂಟು ಹತ್ತು. ಸೊ ಬಿಂದನ್ನು ಬಿಟ್ಟು ಸಂಖ್ಯೆ ಬರ್ಕೊಳ್ಳಿ ಐದು. ಬಿಂದು ಒಂದು ಅಂಕಿಯ ನಂತರ ಸೊ ಛೇದದಲ್ಲಿ ಹತ್ತು ಇಂಟು ಹತ್ತು. ಸೊ ಹತ್ತು ಹತ್ತು ಭಾಗಾಕಾರ ಮಾಡ್ಕೊಳ್ಳಿ, ಉಳಿದಿರಂತ ಉತ್ತರ ಕೇವಲ ಐದು. ಈಸಿ ಅಂತದಲ್ಲ. ಸೊ ಇನ್ನು ಹತ್ತನೇ ಸಮಸ್ಯೆ, ಸೊನ್ನೆ ಬಿಂದು ಸೊನ್ನೆ ಎಂಟು. ಮೊದಲಿಗೆ ಇದನ್ನ ಭಿನ್ನರಾಶಿ ರೂಪದಲ್ಲಿ ಬರ್ಕೊಳ್ಳಿ. ಬಿಂದು ಎರಡು ಅಂಕಿಗಳ ನಂತರ ಸೊ ಛೇದದಲ್ಲಿ ಎರಡು ಸೊನ್ನೆ ಅಂದರೆ ನೂರು, ಗುಣಾಕಾರ ಹತ್ತು ಈಕ್ವಲ್ ಟು ಎರಡನ್ನು ಭಾಗಾಕಾರ ಮಾಡ್ಕೋಬಹುದಲ್ಲ. So one zero one zero cancel, ಅಂದರೆ ಇದು ಎಂಟು ಅಪಾನ್ ಹತ್ತು. ಇದನ್ನು ಮತ್ತೆ ನಾವು ದಶಮಾಂಶದಲ್ಲಿ ಬರೀಬೇಕು. ಸೊ ಇಲ್ಲಿ ಒಂದು ಸೊನ್ನೆ ಇದೆ, ಇದರ ಅರ್ಥ ಬಿಂದು ಒಂದು ಅಂಕಿಯ ನಂತರ ಬರುವುದು.
ಅಂಶದಲ್ಲಿರುವಂಥ ಅಂಕಿ ಎಂಟು. ಸೊ ಒಂದು ಅಂಕಿ ನಂತರ ಬಿಂದು ಬಿಂದು ನೆಕ್ಸ್ಟ್ ಸೊನ್ನೆ ಬರ್ಕೊಂಡಿದ್ದೀವಿ. ಸೊ ಇದು ಹತ್ತನೇ ಪ್ರಶ್ನೆಯ ಉತ್ತರ. ಇನ್ನು ಕೊನೆ ಎರಡು ಸಮಸ್ಯೆಗಳು ವಿದ್ಯಾರ್ಥಿಗಳೇ. ಹನ್ನೊಂದನೇ ಸಮಸ್ಯೆ, ಝೀರೋ ಪಾಯಿಂಟ್ ಒಂಬತ್ತನ್ನ ಒಂಬತ್ತು ಅಪಾನ್ ನಾವು ಹತ್ತು ಅಂತ ಬರ್ಕೋಬಹುದು, ಇಂಟು ಒಂದು ನೂರು. ಮತ್ತೆ ಇವುಗಳನ್ನ ಭಾಗಿಸ್ಕೊಳ್ಳಿ, ಒಂದ್ ಜೀರೋ ಒಂದ್ ಜೀರೋ ಕ್ಯಾನ್ಸಲ್, ಉಳಿದಿರುವುದು ಹತ್ತು. ಸೊ ಒಂಬತ್ತು ಇಂಟು ಹತ್ತು ತೊಂಬತ್ತು. ಸೊ ಈ ರೀತಿ ಈಸಿಯಾಗಿ ನೀವು ಫಾಸ್ಟ್ ಬಿಡಿಸ್ಕೋಬಹುದು. ಇನ್ನು ಕೊನೆಯದಾಗಿ ಹನ್ನೆರಡನೇ ಸಮಸ್ಯೆ. ಸೊ ಝೀರೋ ಪಾಯಿಂಟ್ ಝೀರೋ ಮೂರನ್ನು ನಾವು ಮೂರು ಅಪಾನ್ ಬಿಂದು ಎರಡು ಅಂಕಿಗಳ ನಂತರ ಸೊ ನೂರು ಅಂತ ಬರ್ಕೋಬಹುದು, ಇಂಟು ಒಂದು ಸಾವಿರ. ಓಕೆ, ಭಾಗಾಕಾರ ಮಾಡ್ಕೊಳ್ಳೋಣ. ಒಂದು ಝೀರೋ ಒಂದು ಝೀರೋ ಕ್ಯಾನ್ಸಲ್, ಎರಡನೇ ಝೀರೋ ಎರಡನೇ ಝೀರೋ ಕ್ಯಾನ್ಸಲ್. ಸೊ ಉಳಿದಿರುವಂತದ್ದು ಕೇವಲ ಹತ್ತು. ಇದರ ಅರ್ಥ ಏನು ವಿದ್ಯಾರ್ಥಿಗಳೇ? ಈ ಎರಡು ಸಂಖ್ಯೆ ಗುಣಾಕಾರ ಮಾಡ್ಕೋಬೇಕು. ಮೂರು ಇಂಟು ಹತ್ತು ಇದು ಮೂವತ್ತು. ಎಷ್ಟು ಈಸಿ ಆಗಿದೆಲ್ಲ. ಇದೇ ರೀತಿ ವಿದ್ಯಾರ್ಥಿಗಳು ಪದೇ ಪದೇ ಈ ಸಂಖ್ಯೆಗಳನ್ನ ಗುಣಾಕಾರ ಮಾಡ್ತಾ ಇದ್ದರೆ ನಿಮಗೆ ದಶಮಾಂಶ ಗುಣಾಕಾರ ಈಸಿಯಾಗಿ ತಿಳಿದು ಬರುತ್ತೆ. ಸೊ ಈ ವಿಡಿಯೋನ ಇಲ್ಲಿ ಸ್ಟಾಪ್ ಮಾಡೋಣ ವಿದ್ಯಾರ್ಥಿಗಳೇ. ಈ ವಿಡಿಯೋನೊಂದಿಗೆ ನಾವು ಅಭ್ಯಾಸ ಎರಡು ಪಾಯಿಂಟ್ ಮೂರರಲ್ಲಿ ಮೂರನೇ ಮುಖ್ಯ ಪ್ರಶ್ನೆ ನಾವು ಕವರ್ ಮಾಡಿದ್ದೇವೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಈ ಅಭ್ಯಾಸ ಎರಡು ಪಾಯಿಂಟ್ ಆರಲ್ಲಿ ಓದಿರುವಂತಹ ಮುಂದಿನ ಪ್ರಶ್ನೆಗಳನ್ನ ತಿಳ್ಕೊಳ್ಳೋಣ. ಹಿಂದಿನ ಎಲ್ಲಾ ವಿಡಿಯೋಗಳನ್ನು ನೋಡಲು ಕೆಳಗೆ ಡಿಸ್ಕ್ರಿಪ್ಷನ್ ಹೋಗಿ ನೀವು ಆ ವಿಡಿಯೋಗಳನ್ನ ನೋಡಬಹುದು. ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳನ್ನ ಶೇರ್ ಮಾಡಿ ಹಾಗೂ ಆ ಬೆಲ್ ಐಕಾನ್ ಅನ್ನ ಒತ್ತೋದನ್ನ ಮರಿಬೇಡಿ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.